ಡೆಕ್ಕನ್ ಹೆರಾಲ್ಡು ಇವತ್ತು ತಾನೇ ನನಗೆ ಅದು ಸುದ್ದಿ ಬಂದಿದೆ. ಮತ್ತು ಅದ್ರ ಬಗ್ಗೆ ಆಲ್ರೆಡಿ ಕೆಲಸವನ್ನು ಮಾಡಿದರು ಸಂಸ್ಥೆಯವರು. ಅದು ತುಂಬ ನನ್ನ ಜೀವನದ ಅವಿಸ್ಮರಣೀಯ ಕ್ಷಣಗಳು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಕರ್ನಾಟಕದಲ್ಲಿ ಸುಮಾರು 15 ಜನನ ಅವರು ಗುರುತಿಸಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ಅದರಲ್ಲಿ ಜನಪದ ಕ್ಷೇತ್ರದಲ್ಲಿ ನಾನು ಈಗೇನು ಈಗ ಸರ್ಕಾರಿ ಶಾಲೆ ಮಕ್ಕಳಿಗಿರ್ಬೋದು, ನನ್ನ ಕಲೆಯನ್ನು ನನ್ನ ಹಿರಿಯರಿಂದ ಕಲ್ತಿದ್ದನ್ನು ಹಳ್ಳಿಗಳಿಗೆಲ್ಲ ಬಂದು ಸಂಗ್ರಹ ಮಾಡಿ ಅದನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನು ತೊಡಗಿಸ್ಕೊಂಡಿದ್ದೆ, ಅದನ್ನು ಅವರು ವಿಶೇಷವಾಗಿ ಗುರುತಿಸಿ ಒಂದು ಪ್ರಶಸ್ತಿಗೆ ನನ್ನನ್ನು ಭಾಜನರಾಗಿ ಮಾಡಿದ್ದಾರೆ. ಅದು ಇನ್ನೇನು ಜನವರಿ ಸೆಕೆಂಡ್ ವೀಕಲ್ಲಿ ಅದು ಸಮಾರಂಭ ಬೆಂಗಳೂರಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿ ಇನ್ನೂ ಸದ್ಯದಲ್ಲೇ ಬರ್ತಾ ಇದೆ. ಇವತ್ತು ತಾನೇ ಅದು ಗೊತ್ತಾಗಿರೋದ್ರಿಂದ ತಮ್ಮ ಅಭಿಪ್ರಾಯದ ಮೇರೆಗೆ ಇದನ್ನ.
ಇತ್ತೀಚೆಗೆ ಬಹಳಷ್ಟು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದೀರಾ, ವಿದೇಶಕ್ಕೆಲ್ಲ ಹೋಗ್ತಾ ಇದ್ದೀರಾ. ಏನ್ ಅನ್ಸುತ್ತೆ ಸರ್ ನಿಮಗೆ? ಈ ತರ ಒಂದು ಸಂತೋಷ ಯಾವ ರೀತಿ ಅನ್ಸುತ್ತೆ?
ತುಂಬ ಖುಷಿ ಆಗ್ತದೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ನಮ್ಮ ನೆಲದ ಸೊಲ್ಲುಗಳನ್ನ ಹಾಡುವಾಗ. ಕಾರಣ ಅಂತಂದ್ರೆ ನಮ್ಮ ಜನಪದರು ಅಲ್ಲಿಂದ ಇಲ್ಲಿವರೆಗೂ ಉಳಿಸ್ಕೊಂಬಂದಿದ್ದಾರೆ. ನಾವು ಅಳಿದುಳಿದಿರೋದನ್ನ ಒಂದು ಉಳಿಸುವಂಥ ಪ್ರಯತ್ನ. ಅವರಷ್ಟು ನಾವು ತಿಳ್ಕೊಳಕ್ ಆಗೋದೇ ಇಲ್ಲ. ಯಾಕಂದ್ರೆ ಬಗೆದಷ್ಟು ಆಳವಾಗಿದೆ ಜನಪದ ಸಂಸ್ಕೃತಿ. ಅದರಲ್ಲಿ ಅಲ್ಪ ಸ್ವಲ್ಪ ಕಲ್ತಿರೋದನ್ನ ಅಲ್ಲಿವರೆಗೂ ತಗೊಂಡೋಗುವಂಥ ಸೌಭಾಗ್ಯ ನನ್ನ ಪಾಲಿಗೆ ಬಂದಿದ್ದು ನಾನು ತುಂಬ ಖುಷಿಯಿಂದ ತಗೊಳ್ತೀನಿ. ಪ್ರಾಮಾಣಿಕವಾಗಿ ಈ ಕೆಲಸ ಮಾಡೋದಕ್ಕೆ ನನಗೆ ಇಷ್ಟ ಆಗಿದೆ, ಮಾಡ್ತಾ ಇದ್ದೀನಿ ನಿರಂತರವಾಗಿ.